ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಾಂಗ್ರೆಸ್ಸಿನ ದುರ್ದೆಸೆ ಹೇಗೆ ಬಂದಿದೆ ನೋಡಿ. ಯಾವ ಯಾವ ವಿಷಯಗಳನ್ನು ಇಟ್ಕೊಂಡು ಅವರು ರಾಜಕೀಯ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೋ ಆ ಸಂದರ್ಭದಲ್ಲಿ ಹಳೆಯ ದಿನಗಳನ್ನು ಮೆಲುಕು ಹಾಕ್ತಾ ಅವರದೇ ಪಕ್ಷದ ಹಿಂದಿನ ಧುರೀಣರು ಅವರಿಗೆ ಚಾಟಿ ಏಟನ್ನು ಬೀಸ್ತಾರೆ, ಅವರ ಮೇಲೆ ಕ್ಯಾಕರಿಸಿ ಉಗುಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ 3-4 ದಿನಗಳಿಂದ ನಡೆದಂಥ ಬೆಳವಣಿಗೆಯನ್ನು ನೋಡಿದ್ದೀರಿ ನೀವು. ಮನಮೋಹನ್ ಸಿಂಗ್ ಎನ್ನುವಂಥ ಮಾಜಿ ಪ್ರಧಾನಮಂತ್ರಿಯ ನಿಧನ ಸಂಭವಿಸುತ್ತೆ. ಅದಾದ ಮೇಲೆ ಕಾಂಗ್ರೆಸ್ ಅದನ್ನು ಹೇಗೆ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುತ್ತೆ ಅಂತ ನಾನು ಹಳೆಯ ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಸ್ವತಃ ಮಲ್ಲಿಕಾರ್ಜುನ ಮೂರ್ತಿ ಅವರು ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೆದು ಯಾವ ಜಾಗದಲ್ಲಿ ಅವರ ಸ್ಮಾರಕವನ್ನು ಮಾಡ್ತಿರೋ ಅದೇ ಜಾಗದಲ್ಲಿ ಅಂತಿಮ ವಿಧಿವಿಧಾನಗಳನ್ನು ಪೂರೈಸಬೇಕು ಅಂತ ನರೇಂದ್ರ ಮೋದಿ ಅವರಿಗೆ ಇವರು ಇನ್ನಿಲ್ಲದ ಹಾಗೆ ಪ್ರೆಷರನ್ನು ಹಾಕ್ತಾರೆ, ಒತ್ತಡವನ್ನು ಹಾಕ್ತಾರೆ ಮಲ್ಲಿಕಾರ್ಜುನ ಮುತ್ಯ ಜೊತೆಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲರೂ. ಈಗ ನೋಡಿ, ಸ್ವತಃ SharmishthaMukherjee ಅಂದರೆ ನಮ್ಮ ಪ್ರಣಬ್ ಮುಖರ್ಜಿ ಅವರ ಪುತ್ರಿ ನಿನ್ನೆ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ ಮಾಡಿ ಹೇಳ್ತಾರೆ, ಇವತ್ತಿನ ದಿವಸ ಮನಮೋಹನ್ ಸಿಂಗ್ ಅವರ ಬಗ್ಗೆ ಕಾಂಗ್ರೆಸ್ ಇಷ್ಟೊಂದು ವಿಶೇಷವಾದಂಥ ಅಂತಃಕರಣವನ್ನು ತೋರಿಸ್ತಾ ಇದೆ, ವಿಶೇಷ ಮಮಕಾರವನ್ನು ತೋರಿಸ್ತಾ ಇದೆ. ಆದರೆ ನನ್ನ ತಂದೆ ತೀರಿಕೊಂಡ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಕೇವಲ ಮತ್ತು ಕೇವಲ ಒಂದು ಕಾಂಡೋಲನ್ಸ್ ಮೀಟಿಂಗನ್ನು ಮಾಡಲಿಲ್ಲ. CWC ಸಭೆಯನ್ನು ಕರೆದು ಯಾವ ನನ್ನ ತಂದೆ 45 ವರ್ಷಗಳ ಕಾಲ ಈ ಪಕ್ಷಕ್ಕಾಗಿ ದುಡಿದಿದ್ರು ಕಾಂಗ್ರೆಸ್ ಪಕ್ಷಕ್ಕೆ, ಅಂಥ ಕಾಂಗ್ರೆಸ್ ಪಕ್ಷದ ಧುರೀಣರು ನನ್ನ ತಂದೆಯ ಒಂದು ಕಾಂಡೋಲನ್ಸ್ ಮೀಟಿಂಗನ್ನು ಕೂಡ ನೆರವೇರಿಸಲಿಲ್ಲ ಅಂತ ಇವರನ್ನು ಇನ್ನಿಲ್ಲದ ಹಾಗೆ ಹೀಗಳೆದಿದ್ದಾರೆ. ಕೇಳಿದ್ರಂತೆ ಶರ್ಮಿಷ್ಠಾ ಅವರು, ಯಾಕೆ ನಮ್ಮ ತಂದೆಯವರ ಕಾಂಡೋಲನ್ಸ್ ಮೀಟಿಂಗನ್ನು ಕರೆಯಲಿಲ್ಲ ಅಂತ. ಆವಾಗ ಕಾಂಗ್ರೆಸ್ ಪಕ್ಷದ ಧುರೀಣರು ಹೇಳ್ತಾರಂತೆ, ನಿನ್ನ ತಂದೆ ರಾಷ್ಟ್ರಪತಿಯಾಗಿದ್ದರು, ರಾಷ್ಟ್ರಪತಿಯವರಿಗೆ ಕಾಂಡೋಲನ್ಸ್ ಮೀಟಿಂಗ್ ಮಾಡುವಂಥ ಸಂಪ್ರದಾಯವನ್ನು ಕಾಂಗ್ರೆಸ್ ಹೊಂದಿಲ್ಲ, ಅದಕ್ಕೋಸ್ಕರ CWC ಮೀಟಿಂಗನ್ನು ಕರೆಯಲಿಕ್ಕಾಗೋದಿಲ್ಲ, ಆದ್ದರಿಂದ ಅದನ್ನು ನಾವು ಈ ಬಾರಿ ಮಾಡಲಿಲ್ಲ. ಆದರೆ ಅವರು ಜ್ಞಾಪಿಸಿಕೊಳ್ತಾರೆ, ಸ್ವತಃ ಇದರ ಹಿಂದೆ RK Narayan ಅವರಿದ್ದ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಕಾಂಡೋಲನ್ಸ್ ಮೀಟಿಂಗನ್ನು ಮಾಡುತ್ತೆ. ಅಷ್ಟೇ ಅಲ್ಲ, ಅದಕ್ಕೂ ಹಿಂದೆ ಹೋದರೆ ನೀವು ಕಾಂಗ್ರೆಸ್ ಪಕ್ಷ ಲೇಡಿ ಮೌಂಟ್ ಬ್ಯಾಟನ್, EdwinaMountBatten ಅವರು ತೀರ್ಕೊಂಡ ಸಂದರ್ಭದಲ್ಲಿ ವಿಶೇಷವಾದಂಥ CWC ಮೀಟಿಂಗನ್ನು ಕರೆದು ಅವರಿಗೆ ಅಶ್ರುತರ್ಪಣವನ್ನು ಅರ್ಪಿಸತ್ತೆ. ಅವರು ಯಾವ ರೀತಿಯದಾದಂಥ ಕಾಂಗ್ರೆಸ್ಗೆ ಕೊಡುಗೆಯನ್ನು ಕೊಟ್ಟಿದ್ದರು.
ಜವಾಹರ್ಲಾಲ್ ನೆಹರು ಅವರ ಸಖಿಯಾಗಿದ್ದರು ಅನ್ನುವುದ ಬಿಟ್ಟರೆ ಅವರ ಹೆಗ್ಗಳಿಕೆ ಏನಿತ್ತು, ಅಂಥವರಿಗೆ ನೀವು CWC ಸಭೆಯನ್ನು ಕರೆದು ಅವರ ಕಾಂಡೋಲೆನ್ಸನ್ನು ಮಾಡ್ತೀರಿ, ಅಶ್ರುತರ್ಪಣ ಕೊಡ್ತೀರಿ. ನನ್ನ ತಂದೆ 45 ವರ್ಷಗಳ ಕಾಲ ನಿರಂತರವಾಗಿ ಕಾಂಗ್ರೆಸ್ಸಿನ ಅಭ್ಯುದಯಕ್ಕಾಗಿ ಕೆಲಸ ಮಾಡಿದ್ದಾರೆ, ಅವರು ರಾಷ್ಟ್ರಪತಿಯಾಗಿದ್ದರು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಅವರ ಅಶ್ರುತರ್ಪಣ ಸಭೆಯನ್ನು ಕರೆಯಲಿಲ್ಲ. ಆದರೆ ಈಗ ಮನಮೋಹನ್ ಸಿಂಗ್ ಅವರಿಗೆ ನ್ಯಾಯವನ್ನು ಸಲ್ಲಿಸಿ ಅಂತ ಭಾರತೀಯ ಜನತಾ ಪಾರ್ಟಿಗೆ ಕಟಕಿ ಆಡ್ತಾ ಇದ್ರಿ, ಎಷ್ಟರ ಮಟ್ಟಿಗೆ ಸರಿ ಅಂತ ಇವರು ಕೇಳ್ತಾ ಇದ್ದಾರೆ. ಇನ್ನು NVSubhash, PVNarasimharao ಅವರ ಮೊಮ್ಮಗ, ಅವರು ನಿನ್ನೆ ಕಾಂಗ್ರೆಸ್ಸನ್ನು ಯಾವ ರೀತಿ ಉಗಿದಿದ್ದಾರೆ ಅಂದರೆ, ಅವ್ರು ಹೇಳ್ತಾರೆ, ನನ್ನ ತಾತ ಇಡೀ ಜೀವನ ಪರ್ಯಂತ ಕಾಂಗ್ರೆಸ್ಗಾಗಿ ಜೀವನವನ್ನು ತೆಗೆದಿದ್ದಾರೆ, ಆದರೆ ಅವರ ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ಗಣ್ಯರಿಗೆ ದಿಲ್ಲಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಅವಕಾಶವನ್ನು ಮಾಡಿಕೊಡಲಿಲ್ಲ ಸೋನಿಯಾ ಗಾಂಧಿ. ಅಷ್ಟೇ ಅಲ್ಲ, ಅವರ ಇಡೀ ಜೀವನವನ್ನು ಅವರು ದಿಲ್ಲಿಯಲ್ಲಿ ಕಳೆದರು. ಮೂಲತಃ ಅವರು ಆಂಧ್ರ ಪ್ರದೇಶದ ಹೈದರಾಬಾದ್ ಅವರಾದರೂ ಕೂಡ, ಈಗ ಅದು ತೆಲಂಗಾಣ ಆಗಿದೆ, ಆದರೂ ಕೂಡ ಅವರ ಜೀವಿತಾವಧಿಯನ್ನು ಕಳೆದದ್ದು ಸಂಪೂರ್ಣವಾಗಿ ಅವರು ದಿಲ್ಲಿಯಲ್ಲಿ. ದಿಲ್ಲಿಯಲ್ಲಿ ಅವರ ಅಂತಿಮ ಕ್ರಿಯಾಕರ್ಮಗಳನ್ನು ನಡೆಸಬೇಕು ಅಂತ ನಮ್ಮ ಕುಟುಂಬಸ್ಥರ ಇಚ್ಛೆಯಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಹೇಳುತ್ತೆ, ಇಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ, ನೀವು ನಿಮ್ಮ ತಾತನ ಪಾರ್ಥಿವ ಶರೀರವನ್ನು ಹೈದರಾಬಾದಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಬೇಕಾದರೆ ಅನುವು ಮಾಡಿಕೊಡ್ತೇವೆ, ಇಲ್ಲಿ ಮಾಡಲಿಕ್ಕೆ ಯಾವುದೇ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆವಾಗ ಸ್ವತಃ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇರುತ್ತೆ. ಈ ಮಾತನ್ನು ಜ್ಞಾಪಿಸಿಕೊಳ್ತಾರೆ ಸ್ವತಃ ಅವರ ಮೊಮ್ಮಗ. ಅಂದರೆ ನಾನು ಯಾಕೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಕಾಂಗ್ರೆಸ್ಸು ತನ್ನ ಅಧಿಕಾರಾವಧಿಯಲ್ಲಿ ಮಾಡಿದಂಥ ಸ್ವಹಿತಾಸಕ್ತಿ, ಮಾಡಿದಂಥ ದುರಾಡಳಿತ, ಮಾಡಿದಂಥ ಸ್ವಜನ ಪಕ್ಷಪಾತ ಏನಿದೆಯಲ್ಲ, ವಂಶಾಡಳಿತ ಅಧಿಕಾರ ಇದೆಯಲ್ಲ, ಆ ಸಂದರ್ಭದಲ್ಲಿ ನಡೆದ ಘಟನೆಗಳನ್ನು ಭಾರತೀಯ ಜನತಾ ಪಾರ್ಟಿ ಜ್ಞಾಪಿಸ್ಕೋತಾ ಇಲ್ಲ, ಅಥವಾ ಯಾರೋ ವಿಪಕ್ಷದವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಕೇವಲ ಮತ್ತು ಕೇವಲ ಕಾಂಗ್ರೆಸ್ಸಿನವರೇ ಇವತ್ತು ಅವರಿಗೆ ಕ್ಯಾಕರಿಸಿ ಉಗಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಒಂದು ಮಾತನ್ನು ಹೇಳಿದೆ ನಾನು, ಏನಂತ, ಕಾಂಗ್ರೆಸ್ ಯಾವಾಗ ಯಾವಾಗ ಡಿಗ್ ಮಾಡುವಂಥ ಕೆಲಸ ಮಾಡತ್ತೋ, ಯಾವಾಗ ಯಾವಾಗ ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಹೊರಡತ್ತೋ, ಆ ಸಂದರ್ಭದಲ್ಲಿ ಅವರಿಗೆ ಎರವಾಗುವುದು ಅವರದೇ ಅಧಿಕಾರ ಅವಧಿಯಲ್ಲಿ ನಡೆದಂಥ ಘಟನಾವಳಿಗಳು. ಉದಾಹರಣೆಗೆ ಈ ಬಾರಿ ಭಾಳ ದೊಡ್ಡದಾಗಿ ಸಂವಿಧಾನದ ಕುರಿತು ಚರ್ಚೆ ಆಗಬೇಕು ಅಂತ ರಾಹುಲ್ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿಯಿಂದ ಹಿಡಿದು ಮಲ್ಲಿಕಾರ್ಜುನ ಮೂರ್ತಿ ಅವರು ಓಂ ಪ್ರಕಾಶ್ ಬಿರ್ಲಾ ಅವರ ಮೇಲೆ ಒತ್ತಡವನ್ನು ಹೇರಿದರು. 2 ದಿವಸ ಲೋಕಸಭೆಯಲ್ಲಿ ಚರ್ಚೆ ಆಗತ್ತೆ, 2 ದಿವಸ ರಾಜ್ಯಸಭೆಯಲ್ಲಿ ಚರ್ಚೆ ಆಗತ್ತೆ. ಚರ್ಚೆ ಆದ ಸಂದರ್ಭದಲ್ಲಿ ನಡೆದದ್ದೇನು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅನುಷ್ಠಾನಕ್ಕೆ ಬಂದು ಅದರ ಕರಡು ಪ್ರತಿಯಾಗಿ ಅದನ್ನು ಅನುಷ್ಠಾನಕ್ಕೆ ತಂದ ದಿವಸದಿಂದ ಹಿಡಿದು ಇಲ್ಲಿಯವರೆಗೂ ಸಂವಿಧಾನದ ಮೇಲೆ ದೌರ್ಜನ್ಯವನ್ನು ಯಾವ ರೀತಿ ಕಾಂಗ್ರೆಸ್ ಪಕ್ಷ ಮಾಡ್ತೀವಿ ಅಂತ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಭಾರತೀಯ ಜನತಾ ಪಾರ್ಟಿಯವರು ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ.
ಹಾಗೆ ಹೇಳಿದ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನವರಿಗೆ ಎಂಥ ಮುಜುಗರ ಉಂಟಾಗತ್ತೆ ಅಂತಂದರೆ, ನಮಗೆ ಸಂವಿಧಾನದ ಕುರಿತು ಚರ್ಚೆ ಬೇಕಾಗಿತ್ತ ಅಂತ ಅವರೇ ತಮಗೆ ತಾವು ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಈಗ ಮಜಾ ಅಂದರೆ ಜನವರಿ 26ರಿಂದ ಸ್ವತಃ ರಾಹುಲ್ ಗಾಂಧಿಯವರು ದೇಶಾದ್ಯಂತ ಮತ್ತೆ ಭಾರತ್ ಜೋಡೋ ಯಾತ್ರೆಯ ರೀತಿಯಲ್ಲಿ ಮತ್ತೆ ಯಾತ್ರೆಯನ್ನು ಮಾಡ್ತಾರಂತೆ, ಪಾದಯಾತ್ರೆಯನ್ನು ಮಾಡಿ ಸಂವಿಧಾನವನ್ನು ಉಳಿಸುವಂಥ ಆಂದೋಲನವನ್ನು ಮಾಡ್ತಾರಂತೆ. ಈಗ 4 ದಿವಸ ಮಾಡಿದ ಚರ್ಚೆಯ ಸಂದರ್ಭದಲ್ಲಿಯೇ ಕಾಂಗ್ರೆಸ್ ಇನ್ನಿಲ್ಲದ ಹಾಗೆ ಮುಜುಗರನ್ನು ಅನುಭವಿಸಿದೆ. ಮತ್ತೆ ಇಂಥದೊಂದು ಅಭಿಯಾನ ಮಾಡಿದರೆ ಕಾಂಗ್ರೆಸ್ ಇನ್ನೂ ಸಂಪೂರ್ಣವಾಗಿ ಪರ್ಯವಸಾನಗೊಂಡು ಬಿಡುತ್ತೆ ಅಂತ ಸ್ವತಃ ಕಾಂಗ್ರೆಸ್ಸಿನ ನಾಯಕರು, ಮುತ್ಸದ ಅಲ್ಲಿರುವಂಥ ಮುಖಂಡರು ಹೇಳ್ತಾ ಇದ್ದಾರೆ. ಒಂದು ಮಾತು ಏನಪ್ಪ ಅಂತಂದರೆ, ರಾಹುಲ್ ಗಾಂಧಿಯವರ ನಾಯಕತ್ವವನ್ನು ಬಿಡಿಸಿ ಕಾಂಗ್ರೆಸ್ಗೆ ಬೇರೆ ನಾಯಕತ್ವವನ್ನು ತರಬೇಕು ಅಂತ ಸುಮಾರು 24 ಜನ ನಾಯಕರು ಈಗಾಗಲೇ ತೀರ್ಮಾನ ಮಾಡಿದ್ದಾರಂತೆ. ಅವ್ರು ಹೇಳುವಂಥ ಪಾಯಿಂಟ್ಗಳು ಭಾಳ ಚೆನ್ನಾಗಿದ್ದಾವೆ. ಮೊದಲೇ ಪಾಯಿಂಟ್ ಅವ್ರು ಹೇಳೋದೇನೆಂದರೆ, ನಮಗೆ ಈಗ ಮುಸಲ್ಮಾನ ಪಾರ್ಟಿ ಅಂತ ಛಾಪ್ ಬಿದ್ದಿದೆ. ನಮಗೆ ಕಾಂಗ್ರೆಸ್ ಪಕ್ಷ ಎನ್ನುವುದು ನೀವು ಹೇಳಿದ ಹಾಗೆ ಸೆಕ್ಯುಲರ್ ಪಾರ್ಟಿ ಅಂತ ಮತದಾರರು ಪರಿಭಾವಿಸ್ತಾ ಇಲ್ಲ. ಮಹಾರಾಷ್ಟ್ರ ಹರಿಯಾಣ ಚುನಾವಣೆಯ ನಂತರ ನಮ್ಮ ಪಕ್ಷವನ್ನು ಮುಸಲ್ಮಾನರ ಪಕ್ಷ ಅಂತ ಗುರುತಿಸುವಂಥ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ಕಾರಣ ಏನು? ಅಂದರೆ ನಾವು ಯಾರೂ ಕೂಡ ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಯಾರು ಅದರ ಕುರಿತಾಗಿ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಮಾತಾಡಿದರೋ ಅವರನ್ನು ತುಳಿಯುವ ಕೆಲಸ ಕಾಂಗ್ರೆಸ್ಸಿನಲ್ಲಿ ನಡೆಯಿತು. ಆದ್ದರಿಂದ ಈ ದೇಶದ ಹಿಂದೂಗಳನ್ನು ನಾವು ವಿರುದ್ಧ ಹಾಕ್ಕೊಂಡು ಚುನಾವಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದ್ದು, ನಿರಂತರವಾಗಿ ನಾವು ಅಡಾಣಿ ಹೆಸರನ್ನು ಹೇಳ್ಕೊಂಡು ಓಡಾಡಿದರೆ ಪಕ್ಷ ಅಭ್ಯುದಯವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಿರಂತರವಾಗಿ ಇನ್ನೂ ಚುನಾವಣೆಗಳಿದ್ದಾವೆ. 2025ರಲ್ಲಿ 2 ಚುನಾವಣೆಗಳಿದ್ದಾವೆ, 2026ರಲ್ಲಿ 4 ಚುನಾವಣೆಗಳಿದ್ದಾವೆ, 2027ರಲ್ಲಿ 7 ಚುನಾವಣೆಗಳಿದ್ದಾವೆ. ಇಷ್ಟೂ ಚುನಾವಣೆಗಳಲ್ಲಿ ನಾವು ಯಶಸ್ಸನ್ನು ಗಳಿಸಬೇಕು ಅಂತಂದರೆ ನಾವು ಕೇವಲ ಮುಸಲ್ಮಾನರ ಓಲೈಕೆಯನ್ನೇ ಇಟ್ಕೊಂಡು ಮಾಡಿದರೆ, ಅಥವಾ ಅದಾನಿಯನ್ನು ಬೈಕೊಂಡು ಓಡಾಡಿದರೆ, ಅಥವಾ ಸಂವಿಧಾನದ ಹೆಸರನ್ನು ಓಡಾಡ್ಕೊಂಡು ಮಾಡಿದರೆ ನಾವು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇದರ ಕುರಿತಾಗಿ ಚರ್ಚೆಯಾಗಬೇಕು. ಮತ್ತು AK ಆಂಟನಿಯವರು ಪಕ್ಷವನ್ನು ಹೇಗೆ ಸರಿದಾರಿಗೆ ತರಬೇಕು ಅಂತ ಅವರು ಒಂದು ವರದಿಯನ್ನು ಕೊಟ್ಟಿದ್ದರು. ಅದು ಇಲ್ಲಿಯವರೆಗೂ ಅನುಷ್ಠಾನಕ್ಕೆ ಬಂದಿಲ್ಲ. ಅದು ಅನುಷ್ಠಾನಕ್ಕೆ ಬರಬೇಕು ಅಂತ ನಾಯಕರು ಒತ್ತಾಯ ಮಾಡುವಂಥ ಸಭೆಗಳು ಶುರುವಾಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ. ರಾಹುಲ್ ಗಾಂಧಿಯವರ ದುರ್ದೆಸೆ ಶುರುವಾಗಿರುವಂಥ ಲಕ್ಷಣಗಳಿವು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.